ನಮಸ್ಕಾರ ಸ್ನೇಹಿತರೆ, ಈ ರಥಸಪ್ತಮಿಯನ್ನು ನಾವು ಯಾಕೆ ಆಚರಿಸಬೇಕು ಮತ್ತು ಸೂರ್ಯದೇವ ಅಂತಂದರೆ ಯಾರು ಅನ್ನುವಂತಹ ಕೆಲವೊಂದು ವಿಚಾರವನ್ನು ನಾವು ಈಗ ತಿಳಿದುಕೊಳ್ಳೋಣ. ಚಾಂದ್ರಮಾನ ಸಂವತ್ಸರವನ್ನು ದಕ್ಷಿಣ ಭಾರತ ಅಂದರೆ ಈ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಈ ಒಂದು ಪ್ರದೇಶದಲ್ಲಿ ಈ ಸಂವತ್ಸರವನ್ನು ಆಚರಣೆ ಮಾಡ್ತಾರೆ. ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಇಲ್ಲಿ ನಾವು ಆಚರಣೆಯನ್ನು ನಾವು ಹೆಚ್ಚಾಗಿ ನಾವು ಇಲ್ಲಿ ಕಾಣ್ತೇವೆ. ಜನವರಿಯ ಮೊದಲ ಹಬ್ಬವಾಗಿ ನಾವು ಸಂಕ್ರಾಂತಿ ಹಬ್ಬವನ್ನು ಜನವರಿಯಲ್ಲಿ ನಾವು ಆಚರಣೆ ಮಾಡ್ತೇವೆ. ಇಲ್ಲಿ ಎರಡು ಭಾಗಗಳುಂಟು, ಒಂದು ಉತ್ತರಾಯಣ ಮತ್ತು ದಕ್ಷಿಣಾಯಣ. ಸೂರ್ಯನು ಮಕರ ರಾಶಿಯಿಂದ ಸಂಚಾರ ಮಾಡಿ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುವಂತಹ ಸಮಯವನ್ನು ನಾವು ಉತ್ತರಾಯಣ ಅಂತ ಕರೀತೇವೆ. ಹಾಗೆ ಕರ್ಕಾಟಕ ರಾಶಿಯಿಂದ ಮಕರ ರಾಶಿಗೆ ಸಂಚಾರ ಮಾಡುವ ಕಾಲವನ್ನು ನಾವು ದಕ್ಷಿಣಾಯಣ ಅಂತ ಕರೀತೇವೆ. ಉತ್ತರಾಯಣ ಪುಣ್ಯಕಾಲದಲ್ಲಿ ಬರುವಂತಹ ಈ ಒಂದು ಸಂಕ್ರಾಂತಿ ಹಬ್ಬವೇ ಒಂದು ಸುಗ್ಗಿ ಹಬ್ಬ. ಹಾಗೆ ಮಾಘ ಮಾಸದಲ್ಲಿ ಬರುವಂತಹ ಈ ಒಂದು ರಥಮಿಯ ಹಾಗೆ ಮಾಘ ಮಾಸದಲ್ಲಿ ಬರುವಂತಹ ರಥಸಪ್ತಮಿಯನ್ನು ಹಬ್ಬವೂ ಕೂಡ ಈ ಒಂದು ಪ್ರಮುಖವಾಗಿರ್ತದೆ. ಮಾಘ ಮಾಸದಲ್ಲಿ ಬರುವಂತಹ ರಥಸಪ್ತಮಿಯನ್ನು ನಾವು ಇನ್ನೊಂದು ಪ್ರಕಾರವಾಗಿ ನಾವು ಕರಿತೇವೆ. ಅದೇನೆಂದರೆ ಸೂರ್ಯ ಜಯಂತಿ ಅಂತಲೂ ಕೂಡ ಕರಿತೇವೆ. ಹಾಗೆ ಸೂರ್ಯ ಅಂದರೆ ಯಾರು? ಸೂರ್ಯನು ಅದಿತಿ ಕಶ್ಯಪನ ಮಗ ಸೂರ್ಯದೇವ. ಸೂರ್ಯನು ಅದಿತಿ ಕಶ್ಯಪನ ಮಗನಾಗಿ ಮಾಘ ಮಾಸದಲ್ಲಿ ಸೂರ್ಯನ ಜನನವಾಗುತ್ತೆ. ಆ ದಿನವನ್ನೇ ನಾವು ರಥಸಪ್ತಮಿ ಅಂತ ನಾವು ಕರೀತೇವೆ. ಹಾಗಾಗಿ ಸ್ನೇಹಿತರೆ, ಸೂರ್ಯ ಭಗವಂತ ಈ ಒಂದು ಸಪ್ತ ಚಕ್ರಾದಿಗಳು, ಸಪ್ತ ವರ್ಣಗಳು, ಸಪ್ತ ಧಾತುಗಳ ಒಂದು ಪ್ರತೀಕವಾದಂತಹ ಏಳು ಕುದುರೆಗಳು ಮತ್ತು ಮನಸ್ಸಿನ ಪ್ರತೀಕವಾದಂತಹ ಒಂದು ಚಕ್ರದ ರಥವಾಗಿರುವಂತಹ ಒಂದು ಚಕ್ರಾರೂಢವಾಗಿರ್ತಕ್ಕಂತಹ ಒಂದು ಸಂಚಾರವನ್ನು ಮಾಡುವಂತಹ ಈ ಒಂದು ರಥಸಪ್ತಮಿಯನ್ನು ನಾವು ರಥಸಪ್ತಮಿ ಅಂತ ಕರೀತೇವೆ. ಇದರಿಂದ ಅನೇಕ ವಿಚಾರಗಳು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ನಮ್ಮ ಹಿರೀಕರು ಹೇಳೋ ಹಾಗೆ ಈ ಸಂದರ್ಭದಲ್ಲಿ ನನಗೆ ಒಂದು ವಿಷಯ ನೆನಪಾಗುತ್ತೆ. ಯುಗಾದಿ ಹೊಸತನ ಹೊತ್ತು ತಂದರೆ ಅದಕ್ಕೆ ಮುನ್ನ ಬರುವಂತಹ ರಥಸಪ್ತಮಿ ರಥಸಪ್ತಮಿಯು ಹಳತರ ಜಾಗದಲ್ಲಿ ಹೊಸತನವನ್ನು ತಂದಿಟ್ಟು ಬದುಕನ್ನು ಆನಂದಮಯವಾಗಿರಿಸಿಕೊಳ್ಳೋದಕ್ಕೆ ಪ್ರೇರಣೆ ಕೊಡುತ್ತದೆ. ಮಾಘಮಾಸ ಶುಕ್ಲಪಕ್ಷ ಸಪ್ತಮಿಯ ದಿನದಂದು ಹಳೆಯ ರಥವನ್ನು ಬಿಟ್ಟು ಹೊಸ ರಥವನ್ನು ಹತ್ತುತ್ತಾನೆ. ಅಂತಹ ನಮ್ಮ ಹಿರಿಕರು ಆವಾಗವಾಗ ಮಾತಾಡ್ಕೋತಾ ಇರ್ತಾರೆ. ಧನ್ಯವಾದಗಳು ಸ್ನೇಹಿತರೆ.